ಇದು ಮಾತ್ರ ಚೆನ್ನಾಗಿ ಕುಡಿವೆ ತಗೋ.
ಯಾವ ಬಿಸಿಲಿರ್ಲಿ ಯಾವ ಮಳೆ ಇರಲಿ, ಹೇಳ್ತಾರಲ್ಲ ಸಮ್ಮರಲ್ಲೂ ಟೀ ಕುಡಿದವರು ಲೆಜೆಂಡ್ಸ್ ಅಂತ, ಹಂಗೆ ನಾವು.
ಅಲ್ಲ, ಆ ತಂಗಿದ ಮದುವೆ, ಇಲ್ಲಿ ಈ ತಂಗಿದ ಮದುವೆ.
ಚಿಯರ್ಸ್. ಸೊ ನಿಮಗೆ ಇಷ್ಟ ಆಯಿತು ಅಂತಂದರೆ ಶಾಪ್ ಮಾಡ್ಬೋದು, ಅದ್ರ ಡೀಟೇಲ್ಸ್ ಆಮೇಲೆ ಕೊಡ್ತೀನಿ. Hi, miss you. And ಎಲ್ಲರೂ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ ನನಗೆ, ನಿಶಾ ಅವರಲ್ಲಿ ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಅಂತ. ಒಂದು ಆಗಿದೆ, ಇನ್ನೊಂದು.
Thumbs
Guys, welcome back to my YouTube channel, Madhugowda YouTube channel. So ತಮಿಳಲ್ಲಿ ನೋಡಿರ್ತಾರೆ ಏನೊಂದು ಈ ವಿಡಿಯೋ ಅಂತ. ಸೊ ಎಸ್, ಬ್ಯಾಂಗ್ಳೂರಲ್ಲಿ Nikhil ಅವರಿದ್ದಾರೆ. He'll be there for next one month I guess, so not sure. So ಬಂದು ಒನ್ ವೀಕ್ ಆಗಿದೆ. ಸೊ ಮೀಟ್ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ ಎಲೆಕ್ಟ್ರಾನಿಕ್ ಸಿಟಿಗೆ ಇಲ್ಲಿಂದ. ಸೊ ಇವಾಗ ಟೈಮು ಒಂಬತ್ತು ಗಂಟೆ ಆಗಿದೆ. ಸೊ ಹೊರಡಬೇಕು. ಓಲಾ ಬುಕ್ ಮಾಡಿದ್ದೀನಿ, ಅಣ್ಣ ಅಮ್ಮ ಮದುವೆಗೆ ಹೋಗಿದ್ದಾರೆ. ಸೊ ಹಿಂಗೋಗಿ ಹಿಂಗೆ ಬರೋಣ ಬನ್ನಿ, Nikhil ಅವ್ರನ್ನ ಮೀಟ್ ಮಾಡಿಕೊಂಡು. Welcome back. ಗಂಟೆಗೆ ಎದ್ದು ಒಂಬತ್ತು ಗಂಟೆಗೆ ರೆಡಿಯಾಗಿ ಹೊರಡ್ತಾ ಇದ್ದೀನಿ. ಸೊ ನೋಡೋಣ ಹೇಗಿರುತ್ತೆ ಇವತ್ತಿನ ದಿನ ಅಂತ. ಟ್ರಾಫಿಕ್ ಇದೆ ಗಾಯ್ಸ್. ಯಪ್ಪ, ನಾನು ಒಂಬತ್ತುವರೆಲ್ಲಿ ಹೊರಟಿದ್ದು, ತೋರಿಸ್ತೀನಿ ಎಷ್ಟೊತ್ತಾಗತ್ತೆ ಹೋಗೋ ಅಷ್ಟರಲ್ಲಿ ಅಂತ. ಒಂಬತ್ತು ಒಂಬತ್ತುವರೆ ಆಗಿತ್ತು ನಾನು ಹೊರಟಾಗ. ನೋಡಿ ಗಾಯ್ಸ್, ಅಲ್ಲಿ ನಿಂತವ್ರೆ, ಸಾರಿ ಅಲ್ಲಿ ಅಲ್ಲಿ ನಿಂತವ್ರೆ. ನಿಜವಾಗ್ಲೂ ಎಷ್ಟು ಬಿಸಿಲು ಅಂದ್ರೆ, ಹಾ ಎರಡು ಅವರು ಅಲ್ಲಿಂದ ಇಲ್ಲಿಗೆ ಬರಕ್ ಎರಡು ಅವರ್. ನನ್ಗಂತೂ ಸೈಕ್ ಆಗೋಯ್ತು ಯಪ್ಪ. ಡೈಲಿ ಓಡಾಡೋರು ಹೆಂಗ್ ಓಡಾಡ್ತಾರೆ ದೇವ್ರೇ ಯಪ್ಪ. ನಾವೀಗ ಊಟ ಮಾಡಕ್ ಬಂದಿದ್ದೀವಿ.
ಇದೆ.
ಎಲ್ಲಿ ಅಂತಂದ್ರೆ ನಂದನ ಪ್ಯಾಲೇಸ್. ಸೊ ಇಲ್ಲೇ ಪಕ್ಕದ ರೋಡಲ್ಲೇ ಇವ್ರದ್ದು ಜಿಮ್ ಮತ್ತೆ ಅವ್ರ ರೂಮ್ ಎಲ್ಲ ಇರೋದು. ಇಲ್ಲಿ ಯಾಕಿದ್ದಾರೆ Nikhil ಅಂತ ಅವ್ರ ಬಾಯಲ್ಲೇ ಆಮೇಲೆ ಹೇಳಿಸ್ತೀನಿ. ಇವಾಗ ಊಟ ಮಾಡೋಣ. ಇವತ್ತು ಮಂಡೇ, ನಾನು ನಾನ್ ವೆಜ್ ತಿನ್ನಲ್ಲ. ನಿಮ್ದಾಯ್ತಾ? ಅವ್ರದ್ದಾಗಿದೆ ಅಂತೆ. ಸೊ ಹಾಗಾಗಿ ನಾನು ಬಾರಿಸ್ಕೊಂಡು ಹೊರಡೋಣ. ಹಾಯ್,
ಆಯ್ತು.
ಹೇಗನ್ನಿಸ್ತಾ ಇದೆ ನಾನು ಬಂದಿರೋದಕ್ಕೆ?
ಯಾಕೆ? ಖುಷಿ ಆಗ್ತಾ ಇದೆ, ಖುಷಿ.
ಖುಷಿ ಖುಷಿ ಖುಷಿ. ನೋಡಿ ಗಾಯ್ಸ್, ಇಂಥ ಗರ್ಲ್ ಫ್ರೆಂಡ್ ಎಲ್ಲ ಯಾರಿಗೆ ಸಿಗ್ತಾರೆ? ಎರಡು ಅವರು ಅಷ್ಟು ದೂರದಿಂದ ಇವ್ರಿಗೋಸ್ಕರ ನೋಡೋಕ್ಕೆ ಮಾತಾಡ್ಸೋಕ್ಕೆ ಅಂತ ಬಂದಿದ್ದೀನಿ. ಆ್ಯಂಡ್ ನೀವು ಯಾಕೆ ಇಲ್ಲಿರೋದು ಹೇಳ್ಬಿಡಿ.
ಕೆಲಸ ಆಯ್ತು ಸ್ವಲ್ಪ ಜಿಮ್ಮಲ್ಲಿ.
ಜಿಮ್ಮಲ್ಲಿ. ಸೊ ಇಲ್ಲೇ ಟೆಂಟಾ? ಎಷ್ಟು ದಿನ?
ಒಂದು ಇಪ್ಪತ್ತು ದಿನ.
ಇಪ್ಪತ್ತು ದಿನ. ಬ್ಯಾಂಗ್ಳೂರ್ನಲ್ಲಿ ಇರ್ತಾರೆ. ಇವ್ರಿಗೆ ಇವ್ರು ಫಸ್ಟ್ ಇದ್ದಿದ್ದು ಬ್ಯಾಂಗ್ಳೂರಲ್ಲೇ. ಇಲ್ಲಿಗೆ ನಾನು ಅವಾಗ ಟು ತೌಸಂಡ್ ಟ್ವೆಂಟಿ ಒನ್ನಲ್ಲೇನೋ ಒಂದ್ಸಲ ಬಂದಿದ್ದೆ ಅಷ್ಟೇ, ಸುಮ್ಮನೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿದ್ದರು. ಇವ್ರು ಫಸ್ಟ್ ಇದ್ದಿದ್ದು ಲಾಕ್ಡೌನ್ಗೂ ಮುಂಚೆ ಇಲ್ಲೇ ಇದ್ದಿದ್ದು ಬ್ಯಾಂಗ್ಳೂರಲ್ಲೇ. ಸೊ ಅದಾದಮೇಲೆ ಮತ್ತೆ ಲಾಕ್ಡೌನ್ ಆಯಿತು ಅಂತ ಮೈಸೂರಿಗೆ ಹೋದರು. ಮೈಸೂರಿಗೆ ಹೋದ್ಮೇಲೆ ಈ ಕಡೆ ಬರಲೇ ಇಲ್ಲ.
ಮಧ್ಯ ಒಂದು ಒಂದು ಸಲ ಬಂದಿದ್ರು ಟು ತೌಸಂಡ್ ಟ್ವೆಂಟಿ ಒನ್ನಲ್ಲಿ, ಅವಾಗ ಒಂದು ಸ್ವಲ್ಪ ದಿನ ಇದ್ದರು. ಆವಾಗ ನೋಡೋಕ್ಕೆ ಅಂತ ನಾನು ಒಂದಿನ ಬಂದಿದ್ದೆ ಅಷ್ಟೇ. ಅದು ಬಿಟ್ಟರೆ ಇವತ್ತೇ ಬಂದಿರೋದು ಬೊಮ್ಮಸಂದ್ರ.
ತಿರ್ಗಾ ಯಾವ್ದು ಅಲ್ಲಿಗೆ ಮಾಡ್ರಿ.
ಹ್ಞೂ ಹೋಗೋಣ. ಸೊ ಇವಾಗ ಅವ್ರಿಗೊಂದು ಸ್ವಲ್ಪ ಎಲ್ಲ ಅಂದರೆ ಥಿಂಗ್ಸ್ ಬೇಕಂತೆ, ಈ ಏನಂತಾರೆ ಶ್ಯಾಂಪು ಅದು ಇದು ಎಲ್ಲ, ಸೊ ಬಟ್ಟೆ ಅದೆಲ್ಲ. ಸೊ ಶಾಪ್ ಮಾಡೋಕೆ ಹೋಗ್ತಾ ಇದ್ದೀವಿ ಈಗ. ಆ್ಯಂಡ್ ಇವ್ರಿಗೆ ನಾನು ನಾನು ನಿಮಗೆ ಅಲ್ಲಿ ಬರಬೇಕಾದ್ರೆ ರೋಸ್ ತೊಗೊಂಬರೋಣ ಅಂತ ನೋಡಿದ್ನಾ, ಬಸವೇಶ್ವರ ನಗರ್ ಬಿಟ್ಟಾದ್ಮೇಲೆ ನನಗೆ ಆ ಒಂದು ಅಂಗಡೀಲಿ ನೋಡಿದೆ, ತಗೊಳ್ಳೋಣ ಅಂತ ಅನಿಸ್ತು. ಬಟ್ ಅದಾದ್ಮೇಲೆ ಎಲ್ಲೂ ಸಿಗ್ಲಿಲ್ಲ. ತಗೊಂಬಂದು ಕೊಟ್ಟಿದ್ದಿದ್ರೆ ಏನು ಮಾಡ್ತಾಯಿದ್ರಿ? ಅಲ್ಲೆಲ್ಲರೂ ಎಸ್ತಿರ್ತಿದ್ರಿ ಅಲ್ವಾ?
ಯಾಕೆ ಹೆಸರು ಇಟ್ಕೊತಿದ್ದ?
ಇಟ್ಕೋತಿದ್ರಾ? ಇದಿಷ್ಟು ಶಾಪಿಂಗ್ ಆಗಿದೆ. ಐಟಮ್ಸ್ಗಳು, ಬಟ್ಟೆ ತಗೊಳ್ತಾ ಇದ್ದಾರೆ, ತಗೊಳ್ಳಿ. ಜಿಮ್ ವೇರ್ಸ್.
ಮತ್ತೆ ಹೋಗಂಗಿರಲ್ಲ ಅಂತ ಆ ಕೇಳೋದು ಬಿಚ್ಚ.
ಹಾಂ ಅದೇ ಮತ್ತೀಗ
ಮಾತ್ರ ಚೆನ್ನಾಗಿ ಕುಡಿವೆ ತಗೋ.
ಯಾವ ಬಿಸಿಲಿರ್ಲಿ ಯಾವ ಮಳೆ ಇರಲಿ ಹೇಳ್ತಾರಲ್ಲ, ಸಮ್ಮರಲ್ಲೂ ಟೀ ಕುಡ್ದವ್ರು ಲೆಜೆಂಡ್ಸ್ ಅಂತ. ಹಂಗೆ ನಾವು ಲೆಜೆಂಡ್ಸ್. ನಾವು ನಿಜವಾಗ್ಲೂ ಎಷ್ಟು ಬಿಸಿಲಿದೆ ಅಂದರೆ ಅದು ಆ ಬಿಸಿಲಿಗೆ ತಲೆನೋವು ಬರ್ತಾಯಿದೆ ನನಗೆ. ಆ್ಯಂಡ್ ಕಣ್ಣೆಲ್ಲ ರೆಡ್ ಆಗ್ತಾಯಿದೆ. ಹಾಗಾಗಿ ಇವಾಗ ಸನ್ ಗ್ಲಾಸಸ್ ಯೂಸ್ ಮಾಡ್ತಾ ಇದ್ದೀನಿ ಎಲ್ಲರೂ ಆಚೆ ಹೋದರೆ ನಾನು. ಅಂದರೆ ನೈಟ್ ಆಯಿತು ಅಂತಂದರೆ ಕಣ್ಣೆಲ್ಲ ರೆಡ್ನೆಸ್ ಆಗ್ತಾಯಿತ್ತು ನನಗೆ. ಸೊ ಅದು ಆಮೇಲೆ ನನಗೆ ಗೊತ್ತಾಯಿತು ಬಿಸಿಲಿಂದ ಹೀಟಿಂದ ಅದು ನನಗೆ ಪೇಯ್ನ್ ಬರ್ತಾಯಿದೆ ಐಸ್ ಅಂತ. Take care guys. So ಇವಾಗ ಟೈಮು ಒಂದು ಮೂರುವರೆ ಆಗಿರ್ಬೋದು. ಸೊ ಟೀ ಕುಡಿದು ನೆಕ್ಸ್ಟ್ ಪ್ಲ್ಯಾನ್ ಏನಂತ ನೋಡೋಣ. ಏನೇ ಆದರೂ ನಮ್ಮ ರೋಡ್ ಸೈಡಲ್ಲಿ ಟೀ ಕುಡಿಯೋದೇ ಚಂದ. ಆ ಕಾಫಿ ಡೇಗೆಲ್ಲ ಹೋಗ್ಬಿಟ್ಟು ಓಹೋ ಇವ್ರು ಏನೋ ತಂದ್ರಪ್ಪ, gym gym boy, cheers.
fruits.
Sorry, ಅವರ ಶಾಪಿಂಗ್ ಆಯಿತು, ಇವಾಗ ನನ್ನ ಶಾಪಿಂಗ್. ಸೊ ಶಾಪಿಂಗಿಗೆ ಅಂದ್ಬಿಟ್ಟು ಇಲ್ಲಿ ಇಲ್ಲಿ ಒಂದು ಕಡೆ ಬಂದಿದ್ದೀವಿ. ಒಂದು ರೀಲ್ಸ್ ನೋಡಿದೆ ಗೈಸ್, ಅದ್ರ ಬಗ್ಗೆ ನಾನು ನಿಮಗೆ ಶಾಪ್ ಮಾಡಾದ್ಮೇಲೆ ಹೇಳ್ತೀನಿ ಎಲ್ಲಿ ಏನು ಅಂತ.
ಚೆನ್ನಾಗಿದೆ
ಸೊ <laughs> ನೀವು ಇದು ಹುಡುಗಿರಿಗೆ ಯೂಸ್ ಆಗುವಂಥದ್ದು. ಸೊ ನಿಮಗೆ ಇಷ್ಟ ಆಯಿತು ಅಂತಂದರೆ ಶಾಪ್ ಮಾಡ್ಬೋದು, ಅದ್ರ ಡೀಟೇಲ್ಸ್ ಆಮೇಲೆ ಕೊಡ್ತೀನಿ, ಓಕೆನಾ? ಎಸ್.
ನೋಡು, ನಾನು ಕೊಡಿಸ್ತಾ ಇಲ್ಲ, ನಿಂದೆ ಕಾರ್ಡ್ ಇದು.
ಬಾ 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 ಬಾ, ನಾನು ನಿಮಗೆ, ನೀವು ನನಗೆ. ಡಿಮಾರ್ಟಲ್ಲಿ ನಾನು ಕೊಡಿಸ್ದೆ ಗೈಸ್, ಇಲ್ಲಿ ಅವ್ರು ಕೊಡ್ಸಿದ್ರು ಅಷ್ಟೇ ಅಲ್ವಾ?
ಹೌದು.
ಹಾಂ, ಆ್ಯಕ್ಚುಲಿ ನಾನು ಎಲ್ಲೋಗಿದ್ದಿದ್ದು ಅಂತಂದರೆ ಮಿಸ್ ಬೂ ಅಂತ ಒಂದು ಬ್ರ್ಯಾಂಡ್ ಇದೆ, ಅದ್ರದ್ದು ಒಂದು ವಿಡಿಯೋ ನೋಡಿದ್ದೆ ನಾನು ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ. ಆ ಒಂದು ವಿಡಿಯೋ ನೋಡಿದ್ದೆ. ಅಂದರೆ cute cute accessories, bags, sun glasses, ಆಮೇಲೆ ಇನ್ನು ಸಾಕಷ್ಟು ಗರ್ಲ್ಸ್ ರಿಲೇಟೆಡ್ ಐಟಮ್ಸ್ ಸಿಗುತ್ತೆ, ದಟ್ಟು ಅಂದರೆ ವರ್ತ್ ಪ್ರೈಸಲ್ಲಿ ಅಂತ ಒಂದು ನೋಡಿದ್ದೆ. ಅದು ಬ್ಯಾಂಗ್ಳೂರಲ್ಲಿರೋದು ಎರಡೇ ಕಡೆ, ಒಂದು ಕೋರ್ಮಂಗ್ಲದಲ್ಲಿದೆ, ಇನ್ನೊಂದು ಎಲೆಕ್ಟ್ರಾನಿಕ್ ಸಿಟಿಯಿಂದ ಆ ಕಡೆ ಎಲ್ಲ ಹೋಗಬೇಕು. ಸೊ ಎರಡೇ ಔಟ್ಲೆಟ್ ಇರೋದು. ಆ್ಯಂಡ್ ಮುಂಬೈ, ಪುಣೆ ಅಲ್ಲೆಲ್ಲ ಇದೆ. ಸೊ ನಾನು ಈ ಕಡೆ ಬಂದಿದ್ದಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಸೊ ಏನೇನು ತೊಗೊಂಡಿದ್ದೀನಿ, ಹೇಗೆ ಅನಿಸ್ತು ಅಂತ ಹೇಳ್ತೀನಿ ಬನ್ನಿ. ಇದಿಷ್ಟು ನಾನು ಒಳಗಡೆ ತೊಗೊಂಡಿದ್ದು. ಆ್ಯಂಡ್ ಕೊಡಿ.
ಇಷ್ಟೇನಾ?
ಎಸ್, ನಂದಿಷ್ಟೆ. ಛಡಾ.
ಅಬ್ಬಾ. ಹಾಂ, ಸೊ ನಾನು ಆ- ಆ ಒಂದು ವಿಡಿಯೋದಲ್ಲಿ ನೋಡಿದಾಗ ಪ್ರೈಸ್ ಸ್ವಲ್ಪ ಕಡಿಮೆ ಇತ್ತು, ಬಟ್ ಇಲ್ಲಿ ನಾನು ಬಂದು ನೋಡಿದಾಗ ಸ್ವಲ್ಪ ಜಾಸ್ತಿ ಇತ್ತು. ಅಂದರೆ ಆನ್ ಬ್ಯಾಗ್ಸ್ ಅವ್ರು ಹೇಳಿದ್ರು ಫೋರ್ ನೈಂಟಿ ನೈನ್ ಒಳಗಡೆ ಇರುತ್ತೆ ಅಂತ. ಬಟ್ ಅದೇ ಒಂದು ಅಲೋವೆರಾ ತೊಗೊಂಡೆ, ಅಲೋವೆರಾ ಟಿಶ್ಯೂ ಮತ್ತು ಇದೊಂದು ಲಿಪ್ ಬಾಮ್ ತೊಗೊಂಡೆ. ಈ ಥರ ಕ್ಯೂಟ್ ಕ್ಯೂಟ್ ಆಕ್ಸೆಸರೀಸು, ಪರ್ಫ್ಯೂಮ್ಸ್ಗಳು ತುಂಬ ಚೆನ್ನಾಗಿದ್ವು, ಲಿಪ್ಸ್ಟಿಕ್ಗಳು ಆ ಥರ. ಬಟ್ ಪ್ರೈಸಲ್ಲಿ ವೇರಿಯೇಷನ್ ಇದೆ ಡೈರೆಕ್ಟಾಗಿ ಬಂದು ನೋಡಿದ್ದಕ್ಕೆ ನಾನು. ಆ್ಯಂಡ್ ಬ್ಯಾಗು ಅಷ್ಟೇ, ಈ ಬ್ಯಾಗ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಒಂಥರ ಕ್ಯೂಟ್ ಅನಿಸ್ತು, ನಂಗೆ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಇದನ್ನ ರಿಮೂವ್ ಮಾಡ್ಬಿಡ್ತೀನಿ, ಇದ್ರೊಳಗಡೆ ಹಾಕೊಂಡು ಇದ್ರೊಳಗಡೆ ಇಟ್ಕೋತೀನಿ, ನನ್ನ ಸೈಡಲ್ಲಿ ಇಡಲ್ಲ. ಸೊ ಚೆನ್ನಾಗಿದೆ ಅನಿಸ್ತು. ಇದ್ರಲ್ಲಿ ಗ್ರೇ ಕಲರ್ ಇತ್ತು, ನಾನು ಅದು ಒಂದು ಸ್ವಲ್ಪ ಗಲೀಜಾಗ್ಬಿಡ್ತು, ಬಟ್ ನಂಗೆ ಈ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಹಂಗಾಗಿ ತೊಗೊಂಡಿದ್ದೀನಿ. ಲೆದರು ಸಖತ್ತಾಗಿದೆ actually. Oh nice, very nice, quality ಅಂತೂ ಸಖತ್ತಾಗಿದೆ. ಸೊ ಇದಕ್ಕೆ ನನಗೆ ಟ್ರಿಪಲ್ ನೈನ್ ಬಿತ್ತು, ಅಂದರೆ ತೌಸಂಡ್ ಬಿತ್ತು. ಸೊ ಈ ಪರ್ಫ್ಯೂಮ್ ಇದೆಲ್ಲ ಒನ್ ನೈಂಟಿ ನೈನ್ ಆ್ಯಂಡ್ ಒಂದು ಕೈ ಸ್ಲಿಪ್ಪಾಗಿ ಫೈವ್ ಹಂಡ್ರೆಡ್ ರುಪೀಸ್ದು ಏನೋ ಪರ್ಫ್ಯೂಮ್ ನೋಡ್ದಾಗ್ತೆ, ಅದಕ್ಕೆ ಪೇ ಮಾಡ್ಬಿಟ್ಟು ಬಂದ್ವಿ.
ಒಂದು ಹೊಡೆದಾಕ್ತೆ.
ಅದರಿಂದನೇ ತೌಸಂಡ್ ಸೆವೆನ್ ಹಂಡ್ರೆಡ್ ಆಯಿತು, ಇಲ್ಲ ಅಂದಿದ್ರೆ ಕಡಿಮೆ ಆಗಿರೋದು. ಸೊ ಇದೆಲ್ಲ ಏನೊಂದು ಫಾರ್ಟಿ ನೈನ್ ಫಿಫ್ಟಿ ರುಪೀಸ್ ಆ ಥರ ಗರ್ಲ್ಸ್ಗೆ ಯೂಸ್ ಆಗ, ಕಾಲೇಜ್ ಗರ್ಲ್ಸ್ಗೆ ಯೂಸ್ ಆಗೋವಂಥದ್ದು ಒಂದು ಬ್ರ್ಯಾಂಡು. ಸೊ ನೆಕ್ಸ್ಟು ಎಲ್ಲ ಕಡೆನೂ ಇದು ಜಾಸ್ತಿ ಆಗುತ್ತೆ ನನಗೆ ಗೊತ್ತು. ಆ್ಯಂಡ್ ಇನ್ನು ಏನೇನೋ ಅದೇನೇನೋ ತೊಗೊಂಡೆ, ಹ್ಯಾಂಡ್ ಕ್ರೀಮು ಇದೆಲ್ಲ ತೊಗೊಂಡೆ ಅಷ್ಟೇ. ಇಷ್ಟೇ ಗೈಸ್ ತೊಗೊಂಡಿದ್ದು, ನನಗೆ ಇಷ್ಟ ಆಗಿದ್ದು. ಇನ್ನು ಬೇರೆ ಐಟಮ್ಸ್ ಎಲ್ಲ ಎಲ್ಲರೂ ತೊಗೊಬಿಟ್ಟಿದ್ರು, ಇರಲೇ ಇರಲಿಲ್ಲ. ಆ್ಯಕ್ಚುಲಿ ಈ ಒಂದು ಜ್ಯೂಸನ್ನು Nikhil ಅವ್ರು ಇಷ್ಟಪಡ್ತಾರೆ. ಸೊ ನನಗೂ ಬಾಯಾರಿಕೆ ಆಗ್ತಾಯಿತ್ತು, ಲೈಟಾಗಿ ತಲೆನೋವ್ತಾ ಇದೆ. ಸೊ ಹೊರಡ್ಬೇಕು ಇವಾಗ ಮನೆಗೆ ನಾನು. ಸೊ ಅಮ್ಮನೂ ಇಲ್ಲ, ಅಮ್ಮ ಮದುವೆಗೆ ಹೋಗಿದ್ದಾರೆ, ಅಣ್ಣ ಬಂದಿದ್ದಾನಂತೆ. ಸೊ ಬೆಳಗ್ಗೆ ಅಣ್ಣಂಗೆ ಹೇಳ್ಬಿಟ್ಟು ಬಂದಿದ್ದೆ ಹಿಂಗೆ ಹೋಗ್ತಾ ಇದ್ದೀನಿ ಅಂತ. So is already in the home. ನಾನು ಇವಾಗ ಹೋಗಬೇಕು, ಹೋಗ್ಬಿಟ್ಟು ಏನಾದರೂ ಏನು ಮಾಡ್ಬೋದು ಅಂತ ನೋಡೋಣ. ಸೊ ನಾಳೆ ಒಂದು ಸ್ವಲ್ಪ ಕೆಲಸ ಇದೆ, ಅಕ್ಕನ ಮದುವೆಗೆ ರಿಸೆಪ್ಷನಿಗೆ ಇನ್ನೂ ನಾನು ಬಟ್ಟೆ ತೊಗೊಂಡಿಲ್ಲ. ಸೊ ಮಾರ್ನಿಂಗ್ ಅದಕ್ಕೆ ಸ್ಯಾರಿ ರೆಡಿಯಾಗಿದೆ. ಸೊ ರಿಸೆಪ್ಷನ್ಗೆ ಹೋಗಿ ಬಟ್ಟೆ ತೊಗೊಳ್ಬೇಕು ಇನ್ನು. ಆ್ಯಂಡ್ ಯಾ ಈ ತಿಂಗಳು ಸ್ವಲ್ಪ ಓಡಾಟ, ಮದುವೆ ಫಂಕ್ಷನ್ಸ್ ಜಾಸ್ತಿ, ನಂಗಾಗಿಲ್ಲ ಅಂತ ಅಂದ್ಬಿಟ್ಟು ಇವತ್ತು ಒಂದು ಮದುವೆಗೆ ಹೋಗಿದ್ದಾರೆ. ಆ್ಯಂಡ್ ಇನ್ನೊಂದು ಟೂ ಡೇಸ್ ಬಿಟ್ಕೊಂಡು ಅದು ಇನ್ನೊಂದು ಮದುವೆ ಇದೆ, ಅದು ಬಿಟ್ಟು ನಮ್ಮ ಅಕ್ಕನ ಮದುವೆ ಇದೆ. ಸೊ ನಮ್ಮ ಅಕ್ಕನ ಮದುವೆಗೆ ಒಂದು ತ್ರೀ ಡೇಸ್ ಬಿಫೋರೇ ಹೋಗ್ತಾ ಇದ್ದೀನಿ ನಾನು ಮಂಡ್ಯಗೆ. So I am very excited. Bye, miss you <laughs> Nikhil. <laughs> Hi. ನೆನೆ ಹೋಗಿ ಊರಿಗೆ ಇವತ್ತು ಬಂದ್ಬಿಟ್ಟಿದ್ದಾರೆ, ಮತ್ತೆ ನಾಳಿದ್ದು ಹೋಗ್ತಾರೆ, ಫಂಕ್ಷನ್ ಮಾಡ್ತಾರೆ, ಫಂಕ್ಷನ್, ಮದುವೆ.
ಹೋಗೋದು ಬರೋದು ಹೋಗೋದು ಬರೋದು, ಟೆನ್ಷನ್. ಫಂಕ್ಷನ್ ಅಂದ್ರೆ ಟೆನ್ಷನ್ ಆಯ್ತು ನನಗೆ ಫುಲ್ಲು.
ಹಾಂ, ಓಕೆ.
ನೈಟ್ ಹೋಗಿದ್ದು, ಆಗ್ಲೇ ಮಧ್ಯಾಹ್ನ ಬಂದಿದ್ದೀನಿ. ಮೇಡಮ್ ಅವರೆಲ್ಲ ಹೋಗಿ ಈಗ ಸುತ್ತಾಡ್ಕೊಂಡು
ಹ್ಞೂ ಹ್ಞೂ ಮನೆ ನೋಡಿ ಯಾವ ಮಟ್ಟಕ್ಕೆ ಮಾಡಿದ್ದಾರೆ.
ಅವೆಲ್ಲ ತೋರಿಸ್ಬಾರ್ದು, ಅವೆಲ್ಲ ಗಲೀಜು.
ಹಾಂ, ನಿಂದು ಪ್ರತಿಭೆ ತೋರಿಸ್ತೀನಿ ನೋಡಿ. ಬರ್ರೀ ಹಿಂಗೆ ಗೈಸ್, ಇದಕ್ಕೆ ಬೈಸ್ಕೊತಾನೆ ನಮ್ಮ ಅಮ್ಮನ ಹತ್ರ.
ನಾನ್ ನಾನು ಎಳೆಯಕ್ಕೆ ಅವಳು ತುಂಬಕ್ಕೆ ಬೈಕೊಂಡ್ ಬೈಕೊಂಡ್ ತುಂಬ್ತಾ ಇರೋದೇ ಕೆಲಸ ಅವಳ್ದು.
ಹಾಂ ಹೌದು, ಇವಾಗ ನಮಗೆ ಹೊಟ್ಟೆ ಹಸಿತಾ ಇದೆ, ಏನಾದ್ರು ತಿನ್ಕೊ ಬರೋಣ. Come let's go.
ಏನ್ ಏನ್ ತಿನ್ಬೇಕು? ಆ ಸೋಮವಾರ ಇವತ್ತು ಯಾವ ಬಾಡ್ಕೊನಿಲ್ಲ.
Gobi.
Gobi gobi tasting powder ಆಗ್ತಾ ಇಲ್ಲ, ಟೇಸ್ಟೇ ಇಲ್ಲ ಈಗ.
ನಾನಿವತ್ತು ನಾನಿವತ್ತು ನಾನ್ ವೆಜ್ ತಿಂದಿಲ್ಲ, ಊಟ ಮಾಡಿದ್ದೀನಿ, ವೆಜ್ ತಿಂದಿದ್ದೀನಿ. ನಾನು ಸೋಮವಾರ ತಿಂತಾ ಇಲ್ಲ.
ಸೋಮವಾರ ತಿಂತೀನಿ,
ಇವನು ಸೋಮವಾರ ತಿಂತಾನೆ, ನಾಚಿಕೆ ಆಗಲ್ಲ ಇವನಿಗೆ.
ಗುರುವಾರ ತಿಂತೀನಿ, ಎಲ್ಲ ತಿಂತೀನಿ. ಅಯ್ಯಪ್ಪ ಸ್ವಾಮಿ ಆಗ್ತಾಗ ಮಾತ್ರ ತಿನ್ನಲ್ಲ.
ಹಾಂ ಹಾಂ ಸೊ ಈಗ ನಾವು ಊಟಕ್ಕೆ ಬಂದ್ವಿ. ಅಮ್ಮ ಇರಲಿಲ್ಲ ಅಲ್ಲ, ಸೊ ಹೆಂಗೋ ಸೊ ಲೇಟ್ ಆಗಿದೆ ಅಂತ ಅಂದ್ಬಿಟ್ಟು ನಾನು ಅಣ್ಣ ಊಟಕ್ಕೆ ಬಂದ್ವಿ ಸ್ವಾತಿಗೆ, ನಾಗರಬಾವಿ ಹತ್ರ. ಸೊ ಆರ್ಡರ್ ಮಾಡಿದ್ದೀವಿ ಆಲ್ರೆಡಿ. ಸೊ ನಾನು ಹ್ಯಾಂಡ್ ವಾಶ್ ಮಾಡೋಣ ಅಂತ ಬಂದೆ. ಊಟ ಮಾಡಿಕೊಂಡು ಮನೆಗೆ ಹೋಗೋಣ, ಓಕೆನಾ? ಸೊ ಏನೇನು ಆರ್ಡರ್ ಮಾಡಿದ್ದೀನಿ ತೋರಿಸ್ತೀನಿ. ಒಂದು ಆಗಿದೆ, ಇನ್ನೊಂದು
ಥಮ್ಸ.
ಅವ್ರಿಗೆ ಕೊಡಿ ಕೊಡಿ, ನಾನ್ ವೆಜ್ ಅವರಿಗೆ. ನಂದು ಪನ್ನೀರ್ ಬಂದಿದೆ. What is the update of today's match?
ತೋಪು ಶಿವ, ನಮ್ಮ R C B highest run ಹೊಡ್ಸ್ಕೊಂಡವ್ರೆ, ಎರಡ್ ಸಾವಿರ ಇನ್ನೂರ ಎಂಬತ್ತ ಒಂದು. ಹ್ಮ್ ಒಳ್ಳೆ.
ಹಾಂ, ಏನಂತೀರಾ, ವಿನ್ ಆಯ್ತಾರ ಇವತ್ತು?
ಅಯ್ಯೋ, ವಿನ್ ಆಗಕ್ಕೆ ಯಾವ ಕಾರಣಕ್ಕೂ ಚಾನ್ಸೇ ಇಲ್ಲ, ಕಷ್ಟ ಇದೆ.
ಹ್ಞೂ
ಕುತ್ಕೊಂಡು ತೋರ್ಸವ ಮನಿಕೊಂಡಿದ್ದಾನೆ ನಾವು ನೋಡಿ.
ಹಾಂ, ಓಕೆ. ನಿದ್ದೆ ಆಲ್ರೆಡಿ ಬರ್ತಾ ಇದೆ.
ಆದ್ರೂ ಬರ್ತಾ ಇದೆ, ಆದ್ರೂ ಮ್ಯಾಚ್ ನೋಡ್ತಾ ಇದೀವಿ, ಏನೋ ಒಂದು ಹೋಪ್.
ಹಾಂ
ಆದ್ರೂ R C B is forever.
ಹ್ಞೂ O
R C B R C B
R C B ಇವತ್ತಂತೂ ಅಣ್ಣ ಸ್ಟೇಡಿಯಂ ಹತ್ರ ಬರೀ ಜನ ಜನ ಜನ, ಫುಲ್ ಟ್ರಾಫಿಕ್ಕು.
ಎಲ್ಲ ಈಗ ಅರ್ಧಕ್ಕೆ ಎದ್ದು ಬಂದ್ಬಿಟ್ಟಿರ್ತಾರೆ.
ಹೌದಾ? ಯಾರು ಫಸ್ಟ್ ಬ್ಯಾಟಿಂಗು?
ಇನ್ನೂರ ಎಂಬತ್ತೈದು ಹೊಡೆದವ್ರೆ ಎಸ್ ಆರ್ ಎಚ್ ಅವರು.
ಹ್ಞೂ ಅವರಲ್ವ ಅದು ಯಾವುದು ಬ್ರೇಕ್ ಮಾಡಿದ್ದು?
ಡಾನ್ ಇನ್ನೊಂದು ಸಿಕ್ಸ್, ಇನ್ನೂರ ತೊಂಬತ್ತೊಂದು, ಇನ್ನೂರ ತೊಂಬತ್ತೊಂದು ಎಷ್ಟು ರನ್ನು ಎದೆಗೆ ಆಘಾತ ಆಗಿದೆ.
ಓ, ಇನ್ನು ಗೇಲ್ದು ಇದ್ದಿದೆಯಲ್ಲ ಬಿಡು, ಅದನ್ನ ಬ್ರೇಕ್ ಮಾಡಿಲ್ವಲ್ಲ. ಹೆಂಗೆ ಗೈಸ್, ನನ್ನ ರೂಮ್ ನೋಡಿ ಹೆಂಗೆ ಮೆಸ್ ಮಾಡಿದಾನೆ. ಇವಾಗೆಲ್ಲ ಕ್ಲೀನ್ ಮಾಡಬೇಕು, ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಹಾಗೆ ನಾನು ಗೈಸ್ ಇದು ಒಂದು ಹೊಸದು ಟ್ರಾಲಿ ಬುಕ್ ಮಾಡಿದ್ದೆ. ಸೊ it's quite okay ಅಂತ ಅನಿಸ್ತು, ವರ್ತ್. ಸೊ ಇದು ನನಗೆ maybe one point seven something ಏನೋ ಬಿತ್ತು ಇದು ಈ ಕಂಪ್ನಿದು. So it's nice. So ನೋಡಿ, ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದರೆ ತೊಗೊಳ್ಳಿ. ನನ್ನ ಹತ್ರ ಬ್ಲ್ಯಾಕ್ ಕಲರ್ ಇರಲಿಲ್ಲ, ಸೊ ಎರಡು ಕಲರ್ ಇತ್ತು. ಸೊ ಹಂಗಾಗಿ ಇರಲಿ ಅಂತ ಅಂದ್ಬಿಟ್ಟು ಇದೊಂದು ಬುಕ್ ಮಾಡಿದ್ದೆ. ಚೆನ್ನಾಗಿದೆ ಆ್ಯಕ್ಚುಲಿ, ಆಫರಲ್ಲಿ ಸಿಕ್ತು ನನಗೆ. ಗೈಸ್, ಇವಾಗ ನಮ್ಮ ಅಣ್ಣನ ಈ ಬ್ಯಾಗಿನ ಬೆಲೆ ಕೇಳೋಣ. ಅವನೇನಾದ್ರು ಕರೆಕ್ಟಾಗಿ ಹೇಳಿದ್ರೆ ನಿಮಗೆ five hundred rupees gift cash cash.
Five hundred rupees ಬೇಡ, ಏನು ಬೇಡ, ನಿನಗೆ ಕೊಡ್ತೀನಿ ಫೈವ್ ಹಂಡ್ರೆಡ್ ರುಪೀಸ್ನ ಕೊಡಿನಿ ನೋಡುವ.
ಓ ಓ ಏ ನಿಂಗೆ ಅಭ್ಯಾಸ ಇರುತ್ತೆ. ಏನು ಕಿತ್ತಾಕ್ತಾ ಇದೆಯಾ? ಕಿತ್ತಾಕ್ ನೋಡ್ತಾ ಇದೆಯಾ? ಕರೆಕ್ಟಾಗಿ ಹೇಳು.
ಸ್ವಾಮಿಯೇ.
I think ಒಂದು ಎರಡು ಸಾವಿರ ಕೊಟ್ಬಿಡಿ ಈಗ, ಕೊಟ್ಬಿಡಿ ಈಗ.
ನೋ ವೇ, ಚಾನ್ಸೇ ಇಲ್ಲ.
ಎರಡು ಸಾವಿರ, ಒಂದ್ ಸಾವಿರ, ಒಂದ್ ಸಾವಿರ.
ತಪ್ಪು ತಪ್ಪು, ಒಂದೇ ಚಾನ್ಸು.
ಮತ್ತೆ ಎರಡು ಸಾವಿರ ಅನ್ಕೊಳವ.
ಎರಡು ಸಾವಿರನಾ?
ಎರಡು ಸಾವಿರ. ಹಾ,
ಅಯ್ಯೋ, ಒಂದು ಸಾವಿರ ಮರಿ ಮರಿ ಮರಿ.
ಒಂದ್ ಸಾವಿರ. ಒಳಗಡೆ ಒಂದ್ ಇದೆಯಲ್ಲ ಮರ್ರಿ, ಅದಕ್ಕೂ ಸೇರ್ಸಿ ಹೇಳಿದ್ದು, ಎಲ್ಲ ಸೇರ್ ಒಂದ್ ಸಾವಿರ ಅಂತ.
ಎರಡು ಸಾವಿರ ಅಂತ. ಹಾಂ, ಎಲ್ಲ ಸೇರಿ ಒಂದು ಸಾವಿರ, ಒಂದು ಸಾವಿರ. ಸೊ ಇವಾಗ ಟೈಮು ಒಂಬತ್ತುವರೆ ಆಗಿದೆ ಗೈಸ್. ಪಚ್ಕೋಬೇಕು.
ಓಕೆ, done, good ನೈಟ್.
ನಾನಿನ್ನೂ ಫ್ರೆಶ್ ಅಪ್ ಆಗಿಲ್ಲ.
ತಂದು ಹೇಳಿದ್ಯಾಕೆ ನನಗೆ?
ರೂಮ್ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಆಗಿ ಮಲ್ಕೋಬೇಕು.
ಅಮ್ಮ ಕೈಲಿ ಆಯ್ತಾ ಇಲ್ಲ, ಬಿಟ್ಬಿಡ್ರಣ ನನ್ನ.
ಯಾಕೆ ಶಕೆ, ಬಿಸಿಲು,
ಈ ಸೆಕೆ, ಈ ಬಿಸಿಲು, ಈ ಧಗೆ, ಈ ಗಾಡಿ, ಅಪ್ಪ ನನ್ ಟೆನ್ಷನ್ ಆಗ್ಬಿಟ್ಟೈತೆ.
ಯಪ್ಪ.
ಅಲ್ಲ, ಆ ತಂಗಿದ್ ಮದುವೆ, ಇಲ್ಲಿ ಈ ತಂಗಿದ್ ಮದುವೆ.
ಎಲ್ಲರೂ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ ನನಗೆ, ನಿಶಾ ಅವರೆಲ್ಲಿ, ಯಾಕೆ ವಿಡಿಯೋ ಮಾಡ್ತಾ ಇಲ್ಲ ಅಂತ. Nikhil ಅವರು ಬ್ಯಾಂಗ್ಳೂರಲ್ಲಿದ್ದಾರೆ. ನಿಶಾ ಏನೋ ಪೂಜೆ ಇತ್ತು ಅಂತ ಅವಳು ಊರಿಗೆ ಉಡುಪಿಗೆ ಹೋಗಿ ಒನ್ ವೀಕೇ ಆಯಿತು. ಸೊ ಇನ್ನೊಂದು ಒನ್ ಡೇ ಇಲ್ಲ ಟೂ ಡೇಸಲ್ಲಿ ಬರ್ತಾ ಇದ್ದಾಳೆ ಅವಳು. ಅವಳು ಬಂದಮೇಲೆ ವ್ಲಾಗ್ಸ್ ಖಂಡಿತ ಮಾಡ್ತಾಳೆ. ತುಂಬ ಜನ ಕೇಳ್ತಾ ಇದ್ದೀರಾ ನನಗೆ ಕಾಮೆಂಟ್ ಮಾಡಿ. ಸೊ ಯಾವಳು ಉಡುಪಿಗೆ ಹೋಗಿದ್ದಾಳೆ, ಯಾವುದೋ ಒಂದು ಪೂಜೆ ಇತ್ತು ಅಂತ. ನಾನು ಹೋಗಬೇಕಿತ್ತು, ಅನ್ಫಾರ್ಚುನೇಟ್ಲಿ ಹೋಗೋಕ್ಕಾಗಲಿಲ್ಲ ನಾನು Nikhil ಅವರು ಕೆಲಸ ಇದ್ದಿದ್ದರಿಂದ. ಸೊ ಆಂಟಿ ಮತ್ತು ನಿಶಾ ಹೋಗಿದ್ದಾರೆ. ಆ್ಯಂಡ್ ಯಾ, ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ subscribe to N R Talkies, Nikhil Nisha vlogs ಹಾಗೂ Madhugowda YouTube channel. Next ವಿಡಿಯೋದಲ್ಲಿ ಸಿಗ್ತೀನಿ. ತುಂಬ ಜನ ವ್ಲಾಗ್ಸ್ ಮಾಡಿ ಅಂತ ಕೇಳ್ತಾ ಇದ್ದೀರಾ, ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಈ ಒಂದು ಸಪೋರ್ಟ್, ಲವ್ ಹೀಗೆ ಇರಲಿ. Take care, bye guys. ಎಲ್ಲರಿಗೂ ಒಳ್ಳೆಯದಾಗಲಿ.